Hello ನನ್ನೆಲ್ಲ ಸ್ಟಾರ್ ವೀಕ್ಷಕರುಗಳಿಗೆ ನಮಸ್ಕಾರಗಳು and welcome back to my Nagu Skyline channel ಅಂತ ಹೇಳ್ತಾ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಒಂದು ಮೂರು ವಿಡಿಯೋದೊಳಗೆ ನಾನು ಡೈರೆಕ್ಟಾಗಿ ನನ್ನ ಫೇಸ್ನ ತೋರಿಸ್ತಾನೆ ನಾನು ಕುಕ್ಕಿಂಗ್ ವಿಡಿಯೋ ಮಾಡಿದೆ. ಸೊ ತುಂಬ ದಿನ ಆಗೋಗಿತ್ತು, ನಾನು ಊರಿಗೆ ಹೋಗಿ ಬಂದಿರೋದ್ರಿಂದ ಫುಲ್ ಟಯರ್ಡ್ ಆಗೋಗಿದ್ದೆ. ಸೊ ನಾನು ಆವಾಗಿಂದನೂ ಒಂದು ಫಿಫ್ಟೀನ್ ಡೇಸಿಂದನೂ ನಾನು ತಲೆಗೇನು ಹಾಕಿಲ್ಲ. ಇವತ್ತು ನಾನೊಂದು ಹೇರ್ ರೆಮಿಡಿನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹೇರ್ ರೆಮಿಡಿ ಅಂತಲೂ ಅನ್ಬೋದು, Hair pack ಅಂತಲೂ ನಾವು ಇದನ್ನು ಕರಿಬೋದು. ನಾಲ್ಕೇ ನಾಲ್ಕು ಇಂಗ್ರೀಡಿಯೆಂಟ್ಸಿಂದ ನಾವು ಹೇರ್ ಫಾಲ್ನ ಕಂಟ್ರೋಲ್ ಮಾಡ್ಬೋದು, ಜೊತೆಗೆ ಡ್ಯಾಂಡ್ರಫ್ನ ಕಂಟ್ರೋಲ್ ಮಾಡ್ಬೋದು, ತಿಕ್ ಹೇರು ಮಾಡ್ಬೋದು ಆ್ಯಂಡ್ ಶೈನಿಂಗ್ ಹೇರು ನಾವು ಇದನ್ನು ಮಾಡ್ಕೋಬೋದು. ನಾಲ್ಕೇ ನಾಲ್ಕು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು. ಇದನ್ನು ನಾನು ಯಾವಾಗಲೂ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದು ನಿಮಗೂ ಯೂಸ್ ಆಗುತ್ತೆ ಅಂತ ನಾನು ಭಾವಿಸ್ತಾ ಇವತ್ತಿನ ನನ್ನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳ್ತಾ, ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ, ಸೊ ಓಕೆ ಬನ್ನಿ, let's start the video. ಮೊದಲೇದಾಗಿ ನಮಗೆ ಬೇಕಾಗಿರುವಂಥದ್ದು ದಾಸವಾಳದ ಎಲೆ ಬೇಕು. ಪ್ರತಿಯೊಂದು ಎಲೆಗಳ ಬಗ್ಗೆ ಆಗಿರಲಿ, ನನಗೇನು ತೋರಿಸ್ತೀನಿ ಅದ್ರ ಬಗ್ಗೆ ನಾನು ಹಳೆಯ ವಿಡಿಯೋಸ್ ಒಳಗಡೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಒಂದು ಹತ್ತರಿಂದ ಹದಿನೈದು ಎಲೆ ತೊಗೊಂಡಿನಿ. ನನ್ನ ಹೇರ್ಸ್ ಶಾರ್ಟ್ ಐತಿ, ಸೊ ಅದಕ್ಕೆ ಕಡಿಮೆ ತೊಗೊಂಡಿನಿ. ನಿಮ್ಮ ಹೇರ್ಸ್ ಹೆಂಗೈತಿ ಅದ್ರ ಅನುಗುಣವಾಗಿ ತೊಗೊಳ್ರಿ, ಹೆಚ್ಚು ತೊಗೊಂಡ್ರು ಏನೂ ಪ್ರಾಬ್ಲಮ್ ಇಲ್ಲ.
ದಾಸವಾಳ ಹೂ ರೀ, ನಾನು ನಾಲ್ಕರಿಂದ ಐದು ಹೂವನ್ನ ತೊಗೊಂಡೇನಿ ರೀ.
ಕರಿಬೇವು ಕರಿಬೇವು ಬಂದು ನಾ ಒಂದಿಷ್ಟು ಸ್ಮಾಲ್ ಸೈಜ್ ಒಳಗೆ ಕಪ್ ಐತಲ್ಲ, ಈ ಕಪ್ ಅಳತಿ ತೊಗೊಂಡೀನಿ ನಾನು. ಐದು ರೂಪಾಯ್ದು ಕಟ್ ಬರ್ತೈತಲ್ರಿ, ಅದ್ರಾಗ ಒಂದು ಅರ್ಧ ಕಟ್ ತೊಗೊಂಡಿನಿ. ಯಾಕಂದ್ರೆ ನಾ ಕರಿಬೇವು ಜಾಸ್ತಿ ಯೂಸ್ ಮಾಡ್ತೀನಿ. ಕರಿಬೇವು ಹೆಚ್ಚು ಯೂಸ್ ಮಾಡೋದ್ರಿಂದ ಭಾಳ ಬೆನಿಫಿಟ್ ಐತಿ. ಅಲೋವೆರಾ, ನಾನು ಅಲೋವೆರಾ ಜೆಲ್ ಯಾವುದೇ ಥರದ ಅಂಗಡೀಲಿರುವಂಥದ್ದು ಯೂಸ್ ಮಾಡಲ್ಲ. ಇದು ಪ್ರತಿಯೊಬ್ಬರು ಮನೆ ಹತ್ರ ಸಿಕ್ಕೇ ಸಿಗುತ್ತೆ. ಆಮೇಲೆ ಪ್ರತಿಯೊಬ್ಬರು ಮನೆಯಲ್ಲಿ ಹಾಕೇ ಹಾಕಿರ್ತಾರೆ ಇದು. ನಾನು ಇಷ್ಟು ತೊಗೊಂಡೇನಿ ಈಗ. ಓಕೆ ನನ್ನ ಸ್ಟಾರ್ ವೀಕ್ಷಕರೇ, ಇಷ್ಟೇ ನಾಲ್ಕೇ ಇಂಗ್ರೀಡಿಯೆಂಟ್ಸ್ ಬೇಕಾಗಿರೋದು, ಜಾಸ್ತಿ ಏನೂ ಬೇಡ. ಇದನ್ನು ನೆಕ್ಸ್ಟ್ ಈಗ ಯಾವ ಥರ ಪೇಸ್ಟ್ ಮಾಡಬೇಕು, ಯಾವ ಥರ ಅಪ್ಲೈ ಮಾಡೋದು ಅಂತ ನೋಡ್ಕೊಳ್ಳೋಣ. ಸೊ ಬನ್ನಿ.
ನಾವು ಮಿಕ್ಸಿ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಇದೇನೈತಲ್ಲ, ಇದ್ರ ಮೇಲ್ಗಡೆ ಇರುವಂಥದ್ದು ದಪ್ಪ ತಗುಟಿ ಅಂತಲೂ ನಾವು ಇದನ್ನು ಕರಿತೀವಿ. ಇದನ್ನು ಫಸ್ಟ್ ನಾವೀಗ ಇದನ್ನು ತಕ್ಕೋಬೇಕು. ಇಲ್ಲೇ ಸೈಡ್ ಇರುತ್ತಲ್ರಿ, ಒಂದು ಚಾಕು ಮುಖಾಂತರ ಹಿಂಗೆ ಹಿಂಗೆ ಎಳೆದ್ರೆ ಸಾಕು, ಅದಾಗದ ಬಂದ್ಬಿಡ್ತೈತಿ. ತೆಗಿಯೋವಂಥದ್ದೇನು ಭಾಳ ಕಷ್ಟ ಇಲ್ಲಿದು. ಈ ಥರದ್ದು ಎಲ್ಲರ ಮನ್ಯಾಗೂ ಇದ್ದ ಇರ್ತೈತಿ. ಅದು ತೊಗೊಂಡು ಒಂದೇ ಸೈಡ್ ಮಾತ್ರ ತೆಗೀರಿ. ಇಲ್ಲಿ ನೋಡ್ರಿ, ಇಷ್ಟು ನೀಟಾಗಿ ಯಾವ ಸೈಡ್ರ ಒಂದು ಸೈಡ್ ತಕ್ಕೋರಿ.
ಬ್ಯಾಕ್ ಸೈಡ್ ಇದು ಹಂಗೆ ಐತಿ, ಇದು ಹಂಗೆ ಇರಲಿ ರೀ. ಈಗ ಇದನ್ನು ತಕ್ಕೊಳ್ಳೋಣ. ಇಲ್ಲಿ ನೋಡ್ಬೋದು ರೀ, ಎಷ್ಟು ಈಸಿಯಾಗಿ ಬರುತ್ತಂದ್ರೆ ಅಷ್ಟೇ ಚಂದ ಬರ್ತೈತಿ. ಇದೊಂದು ಸ್ವಲ್ಪ ಸ್ವಲ್ಪ ಇದ್ರೆ ಏನಾಗಲ್ಲ, ಈ ಥರ ವೇ ಒಳಗೆ ತೆಗೀರಿ, ಭಾಳ ಈಸಿ ಬರ್ತೈತಿ ಇದು. ಇದನ್ನು ಬಿಡಿಸ್ಕೊಂಡೆಲ್ಲ ಅಲೋವೆರಾ ಜೆಲ್ನ ಇದನ್ನು ಇದು ನನಗೆ ಇಷ್ಟು ಬಂದೈತಿ, ಇಷ್ಟಾದ್ರೆ ಸಾಕು. ಆಮೇಲೆ ಇಲ್ಲೊಂದು ಸ್ವಲ್ಪ ಸ್ವಲ್ಪ ಹಸಿರು ಹಸಿರು ಐತಲ್ಲ, ಅದಿದ್ರೂ ಏನೂ ಪ್ರಾಬ್ಲಮ್ ಆಗಂಗಿಲ್ಲ, ಅದನ್ನು ಹಾಕ್ಬೋದು, ಅದು ಒಳ್ಳೇದು. ಬಟ್ ಜಾಸ್ತಿ ಹಂಗೆ ಅಂತ ಹೇಳಿ ಹಸಿರು ಇರೋದನ್ನ ಹಾಕಿ ಮಿಕ್ಸಿಗೆ ಹಾಕಬೇಡ್ರಿ, ಮುಳ್ಳಿರ್ತೈತಿ. ಸಾಧ್ಯ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಾಡಿರಿ, ಬಂದ ಬರುತ್ತೆ ಭಾಳ ನೋಡ್ರಿ, ಎಷ್ಟು ಚಂದ ಬರುತ್ತೆ, ಜೆಲ್ ಫಾರ್ಮ್ ಒಳಗೆ ಬರ್ತೈತಿ ಇದು. ಈಗ ನಾವೀಗ ಇದನ್ನು ನೆಕ್ಸ್ಟ್ ಮಿಕ್ಸಿಗೆ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ತೊಗೊಂಡಿರುವಂಥದ್ದೆಲ್ಲನೂ ಇದಕ್ಕೆ ಹಾಕ್ಕೊಳ್ಳೋಣ ರೀ. ಓಕೆ ಸ್ನೇಹಿತರೆ, ಈಗ ಇದನ್ನು ನಾನು ಮಿಕ್ಸಿಗೆ ಹಾಕೋತೀನಿ. ಮಿಕ್ಸಿಗೆ ಹಾಕೋಕ್ಕಿಂತ ಮುಂಚೆ ಇದಕ್ಕೆ ನಾವು ನೀರು ಸೇರಿಸ್ಕೋಬೇಕು. ಗ್ಲಾಸ್ ಅಳತಿ ಅಷ್ಟು ನಾನು ಇದನ್ನು ಮಿಕ್ಸ್ ಮಾಡ್ಕೋತೀನಿ. ಈಗ ಇದು ಗ್ರೈಂಡ್ ಆಯ್ತು. ಈಗ ಎಷ್ಟು ಸಣ್ಣಗೆ ಪೇಸ್ಟ್ ಆಗೈತಂದ್ರೆ ಭಾಳ ಅಂದ್ರೆ ಭಾಳ ಸಣ್ಣಗೆ ಪೇಸ್ಟ್ ಆಗೈತಿ ಇದು. ಆಮೇಲೆ ಇದನ್ನು ಎಷ್ಟು ಸಣ್ಣಗೆ ಪೇಸ್ಟ್ ಮಾಡ್ಕೊತೀರಿ ಅಷ್ಟು ಅಪ್ಲೈ ಮಾಡ್ಕೊಳಕ್ಕೆ ಅಷ್ಟೇ ಈಸಿ ಆಗುತ್ತೆ.
ಈಗ ತಲೆಗೆ ಯಾವ ಥರ ಅಪ್ಲೈ ಮಾಡೋದಂತ ನೋಡೋಣ. ಫಸ್ಟ್ ನಾವು ಇದನ್ನೇನು ಹೇರ್ಸ್ ಕಟ್ಟಿರ್ತೀವಲ್ಲ, ಇದು ತೊಗೊಂಡು ಈ ಥರ ಒಂದು ಕೋಂಬ್ ಅಂತೀವಿ, ಇಲ್ಲಾಂದ್ರೆ ಬಾಚುಣ್ಕಿ ಅಂತೀವಿ. ಇದನ್ನ ತೊಗೊಂಡು ನೀಟಾಗಿ ಏನು ಸಿಕ್ಕಿರುತ್ತೋ ಅದನ್ನು ಬಿಡಿಸ್ಕೋಬೇಕು ನಾವು. ಆದಮೇಲೆ ನಾನು ಅಪ್ಲೈ ಮಾಡಬೇಕಾದ್ರೆ ಇಲ್ಲ ಹಿಂಗೆ ಮಿಡಲಲ್ಲಿ ನಾನು ಇದನ್ನು ಬಾಚ್ಕೋತೇನೆ ರೀ. ನೀವು ಯಾವ ಸೈಡ್ ನಿಮಗೆ ಕನ್ವೀನಿಯೆಂಟ್ ಆಗುತ್ತೆ ನೀವು ಆ ಸೈಡ್ ನೀವು ತಕ್ಕೋಬೋದು. ಡಿವೈಡ್ ಮಾಡ್ಕೋತೀನಿ ರೀ. ಐತಲ್ಲ, ಒಂದು ಸೈಡ್ ಇರೋದನ್ನ ನಾನೀಗ ಟೈಟಾಗಿ ಹಿಂಗೆ ಕಟ್ಟಿ ಇದಕ್ಕೆ ನಾನೊಂದು ಕ್ಲಿಪ್ ಹಾಕ್ತೀನಿ ರೀ. ತಂತ್ರ ಸ್ಕೂಲ್ ಹುಡುಗಿ ಥರ ಕಾಣ ಅಂತೀನಿ. ನಾನೇನು ಪೇಸ್ಟ್ ತೊಗೊಂಡಿನಲ್ಲ, ಇಷ್ಟು ಪೇಸ್ಟ್ನ ನಾನೀಗ ತಲೆಗೆ ಅಪ್ಲೈ ಮಾಡ್ತೀನಿ. ಈಗ ಅಪ್ಲೈ ಮಾಡಬೇಕಾದ್ರೆ ಹ್ಯಾಂಡ್ ಗ್ಲೌಸ್ ಇಲ್ಲ, ಆಮೇಲೆ ಏನು ಕೆಮಿಕಲ್ ಮಿಕ್ಸ್ ಇಲ್ಲ. ಇದು ಹಾಕೋಬೇಕಾದ್ರೆ ಫೇಸ್ಗೆಲ್ಲ ಬಿದ್ದರೆ ಏನಾಗುತ್ತೆ ಅಂತನ್ನೋದು ಏನು ಭಯ ಬೇಡ. ಸೊ ಇದು ಫುಲ್ ಬಂದು ನ್ಯಾಚುರಲ್ಲು. ಆಮೇಲೆ ನಾನು ಇವತ್ತು ಹಾಕಿದೆ, ಈ ವಾರ ಹಾಕೇನ್ರಿ ನಾನು, ನೆಕ್ಸ್ಟ್ ವೀಕ್ ನನಗೆ ಇನ್ನೂ ಕೂದಲುದ್ರ ಅಂತೈತಿ ಅಂತಲೂ ಹೇಳ್ಬೇಡ್ರಿ. ಕಂಟಿನ್ಯೂಸ್ ಒಂದು ತ್ರೀ ಮಂತ್ಸ್ ನೀವು ಅಪ್ಲೈ ಮಾಡಿರಿ, ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಫಸ್ಟ್ ಇಲ್ಲಿ ನೋಡ್ಕೋಬೋದು ನೀವು, ಇಷ್ಟು ತಗೋತೀನಿ. ಇಷ್ಟು ತಗೊಂಡು ತಗೊಂಡು ಹಿಂಗೆ ಸೀಳೋದ್ರಿ. ದಾಸವಾಳ ಎಲೆ ಮಿಕ್ಸ್ ಮಾಡೋದ್ರಿಂದ ಭಾಳ ಕೂದಲು ಶೈನಿಂಗ್ ಆಗ್ತಾವು.
ಆಮೇಲೆ ಕರಿಬೇವನ್ನ ಅತಿ ಹೆಚ್ಚು ಹಾಕ್ರಿ, ಯಾಕಂದ್ರೆ ಕೂದಲ ಫುಲ್ ಬ್ಲ್ಯಾಕ್ ಆಗ್ತಾವು. ಆಮೇಲೆ ನೆತ್ತಿಗೂ ಭಾಳ ತಂಪು ಕೊಡ್ತೈತಿ. ಅಲೋವೆರಾ ಜೆಲ್ ಅಂತೂ ಯಾವುದಕ್ಕೆ ಒಳ್ಳೇದಿಲ್ಲ ಹೇಳ್ರಿ. ಅಲೋವೆರಾ ಜೆಲ್ನ ದೇಹಕ್ಕೂ ಕೂಡ ಡೈರೆಕ್ಟಾಗಿ ಅದನ್ನು ಡ್ರಿಂಕ್ ರೀತಿ ಒಳಗೂ ನಾವು ತೊಗೋಬೋದು. ಸೊ ನೋಡ್ರಿ, ಈ ಥರ ನಾವೀಗ ಅಪ್ಲೈ ಮಾಡ್ಕೋಬೋದು. ವೀಕಲ್ಲಿ ಇದನ್ನು ಒನ್ ಟೈಮ್ ಅಪ್ಲೈ ಮಾಡ್ಕೊರಿ. ಆಮೇಲೆ ಹುಡುಗಿರು ಮಾತ್ರ ಹಾಕ್ಕೋಬೇಕು, ಹುಡುಗರು ಹಾಕ್ಕೊಳಂಗಿಲ್ಲನ್ರಿ ಅಂತಲೂ ಅನ್ನಂಗಿಲ್ಲ. ಹುಡುಗರು ಇದನ್ನು ಅಪ್ಲೈ ಮಾಡ್ಬೋದು ರೀ. ನೆತ್ತಿ ತಂಪು ಇರ್ತೈತಿ, ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ. ಈಗ ಒಂದು ಸೈಡ್ ಇದನ್ನು ಹಚ್ಕೊಂಡಿನಲ್ಲ, ಇದನ್ನು ಹಿಂಗೆ ರೌಂಡಕ್ಕೆ ಹಾಕಿ ಈ ಕ್ಲಿಪ್ನ ತೆಗೆದು ಇಲ್ಲಿ ಹಾಕೋತೀನಿ ರೀ. ಈಗಿಲ್ಲೇನು ಸ್ನೇಹಿತರೆ, ಈಗೆಲ್ಲ ನೋಡ್ರಿ, ಇಲ್ಲೆಲ್ಲ ಈಗೆಲ್ಲ ಫಿನಿಶ್ ಆಯ್ತು ಆಲ್ಮೋಸ್ಟ್ ಆಲ್. ಎಲ್ಲ ತೊಗೊಂಡಿರೋಂಥ ಪೇಸ್ಟನ್ನು ಖಾಲಿ ಆಯ್ತು. ಫೋಲ್ಡ್ ಮಾಡಿ ಕ್ಲಿಪ್ನ ಆ್ಯಡ್ ಮಾಡ್ತೀನಿ. ಎಷ್ಟು ನಿಮಿಷ ನಾನು ಇದನ್ನು ಅಪ್ಲೈ ಮಾಡ್ಕೋಬೇಕಂತ ಅನ್ನೋದಂದ್ರೆ ಒಂದು ಹಾಫ್ ಆ್ಯನ್ ಅವರ್ ಆದ್ರೆ ಸಾಕು ಇದಕ್ಕೆ. ನಿಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡು ನೀವು ವಾಶ್ ಮಾಡ್ಕೋತೀನಿ ಅಂದ್ರೂ ಏನೂ ಪ್ರಾಬ್ಲಮ್ ಇಲ್ಲ. One hour, one and half hour, last two hour ತನಕನೂ ನಾವು ಇದನ್ನು ತಲೆ ಒಳಗೆ ಇಟ್ಕೋಬೋದು. ಯಾವುದೇ ಥರದ್ದು ಸೈಡ್ ಇಫೆಕ್ಟ್ಸ್ ಇಲ್ಲ. ನಾನೊಂದು ಒನ್ ಅವರ್ ಬಿಡ್ತೀನಿ ರೀ, ಯಾಕಂದ್ರೆ ನಾನೊಂದು ಸ್ವಲ್ಪ ಮನ್ಯಾಗ ಕೆಲಸ ಐತಿ, ಅದಕ್ಕೆ ನಾನು ಅದನ್ನೆಲ್ಲ ಅಪ್ಲೈ ಮಾಡಿನ ನಾನು ಕೆಲಸ ಮಾಡ್ಕೋತೀನಿ. So okay, after wash hairs ಹೆಂಗಾಗಿರುತ್ತಂತ ನೋಡೋಣ.
ನಾನೀಗ ನನ್ನ ತಲೆಗೆ ಅಪ್ಲೈ ಮಾಡಿ ಒನ್ ಅವರ್ ಬಿಟ್ಟಿದ್ದೆ. ಆಫ್ಟರ್ ಒನ್ ಅವರ್ ಈಗ ನಾನು ತಲೆನ ವಾಶ್ ಮಾಡಿದ್ದೀನಿ. ಇಲ್ಲಿ ನೋಡಿರಿ, ಫುಲ್ ಎಲ್ಲ ತಲೆ ವಾಶ್ ಮಾಡೀನಿ. ಒಂದು ಕಾಟನ್ ಬಟ್ಟೆ ಇರುತ್ತಲ್ಲ, ಆ ಕಾಟನ್ ಬಟ್ಟೆ ತೊಗೊಂಡು ಈ ಥರ ಬಟ್ಟೆಯಿಂದ ಒರೆಸ್ಕೊರಿ ತಲೆನ. ದಾಸವಾಳ ಎಲೆ ಪೌಡರ್ ಇರುತ್ತಲ್ಲ, ಅದು ಪೌಡ್ರ್ ಹಂಗೆ ಇರುತ್ತೆ. ನೀವು ಸ್ವಲ್ಪ ಬಿಸಿಲಿಗೆ ಹಿಂಗೆ ಜಾಡ್ಸಿದ್ರೆ ಅದು ತಾನಾಗೆ ಹೋಕ್ಕೇತ್ರಿ. ಎಲ್ಲ ಸ್ಟಾರ್ ವೀಕ್ಷಕರೇ, ಇಲ್ಲಿ ನೋಡ್ಬೋದು, ಈಗ ಫುಲ್ ಎಲ್ಲ ಹೇರ್ಸ್ ಡ್ರೈ ಆಗೈತಿ. ಇಲ್ಲಿ ನೋಡ್ರಿ, ಎಷ್ಟು ಸಿಲ್ಕಿ ಆಗ್ಯಾವ ಅಂದ್ರೆ ಹೇರ್ಸ್ ಅಷ್ಟು ಸಿಲ್ಕಿ ಆಗ್ಯಾವು. ಯಾವುದೇ ಥರದ್ದು ಕೆಮಿಕಲ್ ಇಲ್ಲದೆ ಇರೋವಂಥದ್ದು ಮನೆಯಲ್ಲೇ ಪ್ರಿಪೇರ್ ಮಾಡ್ಬೋದು ಇದನ್ನು. ಜಾಸ್ತಿ ಏನು ಟೈಮಿಂಗ್ಸ್ ಹಿಡಿಯಲ್ಲ. ಆಮೇಲೆ ನೋಡ್ರಿ, ಹೇರ್ಸ್ ಎಷ್ಟು ಬ್ಲ್ಯಾಕ್ ಆಗ್ಯಾವ. ಕರ್ಬೇವನ್ನ ಅತಿ ಹೆಚ್ಚು ಯೂಸ್ ಮಾಡ್ತಾ ಬರ್ರಿ, ಸ್ವಲ್ಪ ರಿಸಲ್ಟ್ ಗೊತ್ತಾಗುತ್ತೆ. ಅದಾದಮೇಲೆ ನೀವು ಸ್ನಾನ ಮಾಡೋಕ್ಕೆ ನೀರು ಉಗುರು ಬೆಚ್ಚಿನ ನೀರಿದ್ರೆ ಸಾಕು. ಹೆವಿ ಕಾದಿರೋ ನೀರೂ ಏನು ಬೇಡ ಇದಕ್ಕೆ. ಹಿಂಗೆ ಪುಡಿ ಪುಡಿ ಇದು ಉದ್ರಿರುತ್ತೆ. ಈ ಥರ ನಾವು ಹಿಂಗೆ ಪೊಸಿಷನ್ ಒಳಗೆ ಜಾಲ್ಸಿದ್ವಿ ಅಂದ್ರೆ ಅದೆಲ್ಲ ಉದುರು ಹೋಗುತ್ತೆ. ಆಮೇಲೆ ವೀಕಲ್ಲಿ ಒನ್ ಟೈಮ್ನ ಇದನ್ನು ಯೂಸ್ ಮಾಡ್ತಾ ಬರ್ರಿ, ನಿಮ್ಗೆ ಒಳ್ಳೆ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕ ಸಿಗ್ತೈತಿ. ಇದಾಗಿತ್ತು ನನ್ನ ಇವತ್ತಿನ ಹೇರ್ ಕೇರ್ ರೋಟೀನ್.
ಮತ್ತು ಅತಿ ಹೆಚ್ಚು ನಾನು ಹೇರ್ಸ್ ಬಗ್ಗೆ ನಾನು ಹೇಳ್ ಹೇಳ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ದಯವಿಟ್ಟು ಬಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಬೆಲ್ ಬಟನ್ನ ಹೊಡೆಯೋದನ್ನ ಮರಿಬೇಡಿ. ಹಾಕಿರೋ ಫಸ್ಟ್ ವಿಡಿಯೋಸ್ ಫಸ್ಟ್ ನೋಟಿಫಿಕೇಷನ್ನು ನಿಮ್ಗೆ ಬರ್ತೈತ್ರಿ, ನೀವು ಫಸ್ಟ್ನ ಅದನ್ನು ನೋಡಬಹುದು. ಅದಾದಮೇಲೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Okay, bye bye.